Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವು ಅದ್ದೂರಿಯೊಂದಿಗೆ ಅರ್ಥಪೂರ್ಣವಾಗಿ ಜರುಗಿತು. ಘನ ಉಪಸ್ಥಿತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಹೊಸ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಮೇಲೆ ನಿಜವಾಗ್ಲೂ ಕೂಡ ಎಲ್ಲರಿಗೂ ಒಂದು ರೀತಿಯ ಚಾಲನೆ ಸಿಕ್ತು, ಚಾಲನೆ ಸಿಕ್ತು. ನಿಮಗೆ ಆಶ್ಚರ್ಯ ಪಡ್ತೀರಿ, ಮೂರು ನಾಲ್ಕು ವರ್ಷಗಳ ಕಾಲ ಬಿ ವಿ ಕಾರಂತ ಪ್ರಶಸ್ತಿ ಕೊಟ್ಟಿರಲಿಲ್ಲ. ಮತ್ತೆ ಅನೇಕ ದೊಡ್ಡ ದೊಡ್ಡ ಐದು ಲಕ್ಷ ರಾಷ್ಟ್ರೀಯ ಪ್ರಶಸ್ತಿಗಳು ಕೊಟ್ಟಿದ್ದಿಲ್ಲ. ಅನೇಕ ಕ್ರಿಯಾಯೋಜನೆಗಳು ನಿಂತೋಗಿದ್ದು. ಅವೆಲ್ಲವನ್ನೂ ಕೂಡ ಎಲ್ಲರೂ ಹೇಳ್ತಾರೆ, ಗ್ಯಾರಂಟಿ ಬಂದ್ಬಿಟ್ಟು ಸಿದ್ದರಾಮಯ್ಯವರು ಎಲ್ಲವನ್ನೂ ಕೂಡ ತಡೆದ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ತಮಾಷೆ ಅಂದ್ರೆ, ಈ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಸರ್ಕಾರಕ್ಕೆ ಯಾವುದೇ ದುಡ್ಡು ಹೋಗಿಲ್ಲ ಇರ್ಬೋದು, ಆದ್ರೆ ಒಂದು ದೊಡ್ಡ ಗೌರವವನ್ನು ತಂದುಕೊಡುತ್ತೆ ಈ ಸರ್ಕಾರ ಸರ್ಕಾರಕ್ಕೆ. ಅದನ್ನೆಲ್ಲ ಮನಗಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಹಣಕ್ಕೆ ಕೊರತೆ ಮಾಡಲಿಲ್ಲ. ಮೂರು ವರ್ಷಗಳ ಎಲ್ಲ ಪ್ರಶಸ್ತಿಗಳನ್ನ ಕಳೆದ ವಾರ, ಕಳೆದ ತಿಂಗಳು ಎಲ್ಲ ಕೂಡ ತಲುಪಿಸೋದು. ಕಲಾವಿದರಿಗೆ ಕೊಟ್ಟರು, ಸಾಹಿತಿಗಳಿಗೆ ಕೊಟ್ಟರು, ಹೋರಾಟಗಾರರಿಗೆ ಕೊಟ್ಟರು. ಅದೇ ರೀತಿಯಾಗಿ ನಿಮಗೆ ಹನ್ನೊಂದು ಸಾವಿರದ ಐನೂರ ನಲವತ್ತೈದು ಜನ.
ಮೂರು ವರ್ಷ, ನಾಲ್ಕು ವರ್ಷ ಈ ತರ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಪ್ರತಿ ವರ್ಷನೂ ಮಾಡ್ತೇವೆ. ಕಲಾವಿದರು ಬೆಳಿಬೇಕು, ಕಲಾ ಕಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ಕಲಾವಿದರಲ್ಲಿ ಮನವಿಯನ್ನ ಮಾಡಿ ಅವರು ಇನ್ನಷ್ಟು ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಲಿ ಅಂತೇಳಿ ಹಾರೈಸಿ ನಿಮ್ಮೆಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ನಾನು ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು ಜಾಲಿಹಾಳ ಗ್ರಾಮದವನು. ನನ್ನ ಹೆಸರು ಮಂಜುನಾಥ್ ಸಂಗ್ನಾಳ್, ಎಲ್ಲರೂ ಜಾಲಿಹಾಳ್ ಮಂಜುನಾಥ್ ಅಂತ ಕರೀತಾರೆ. ಆಮೇಲೆ ನಾನು ವೃತ್ತಿರಂಗಭೂಮಿ ಎಂಬತ್ತೆರಡು ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಂಥ ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು ನಲವತ್ತು ವರ್ಷಗಳಿಂದ ನಾನು ಚಿತ್ತರಗಿ ಕಂಪನಿಯಲ್ಲಿ ಕೆಲಸಗಾರನಾಗಿ, ನಟನಾಗಿ ಹಾಗೂ ಕ ಪೋಷಕ ಪಾತ್ರದಲ್ಲಿ ಈಗ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು ನಲವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಸನ್ಮಾನ್ಯ ಶ್ರೀ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನನಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ನನ್ನ ಜೀವನದಲ್ಲಿ ಮರೆಯಲಾರದಂಥ ಇದೊಂದು ಕ್ಷಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ, thank you sir, thank you.
ನಮ್ಮದು ಸರ್ ವೃತ್ತಿರಂಗಭೂಮಿ ವೃತ್ತಿರಂಗಭೂಮಿ ಕಲಾವಿದನಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಿಸುವಂಥದ್ದು ನಾನು ಈ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಈ ಪ್ರಶಸ್ತಿ ಬಂದದ್ದಕ್ಕೆ ಇನ್ನೂ ಹೆಚ್ಚಿನ ರೀತಿಯಿಂದ ರಂಗಭೂಮಿಗೆ ಸೇವೆ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಮಾಡಿ, ನಮ್ಮ ಪರಿಚಯ ಹೇಳಿ ಸರ್.
ಸರ್, ನನ್ನ ಹೆಸರು ಎನ್ ಎಚ್ ಶಿವಕುಮಾರ್, ನರಸಿಂಹದೇವರಹಟ್ಟಿ, ಗುಬ್ಬಿ ತಾಲೂಕು, ಸಿ ಎಸ್ ಪುರ ಹೋಬಳಿ, ತುಮಕೂರು ಜಿಲ್ಲೆ.
ಹಾಂ,
ನಲವತ್ನಾಲ್ಕು ವರ್ಷದಿಂದಲೂ ನಾನು ಸತತವಾಗಿ ನಾಟಕ ನಿರ್ದೇಶನ ಮಾಡ್ಕೊಂಡು, ಪಾತ್ರಗಳು ಮಾಡ್ಕೊಂಡು, ಹಳ್ಳಿ ಹಳ್ಳಿಗಳಲ್ಲಿ ವೃತ್ತಿ ರಂಗಭೂಮಿ ಮತ್ತು ಹವ್ಯಾಸಿ ರಂಗಭೂಮಿ ಎರಡರಲ್ಲೂ ಸೇವೆ ಸಲ್ಲಿಸ್ಕೊಂಡು, ಸುಮಾರು ಪೌರಾಣಿಕ ನಾಟಕ ನಿರ್ದೇಶಕನಾಗಿ ನಲವತ್ತು ನಾಲ್ಕು ವರ್ಷದಿಂದಲೂ ಸೇವೆ ಸಲ್ಲಿಸ್ಕೊಂಬಂದಿದ್ದೀನಿ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಮುಂದೆ ಆದಂಥ ಈ ಸನ್ಮಾನ ನನ್ನ ಜೀವನದಲ್ಲಿ ಇಲ್ಲಿಗೆ ಸಾರ್ಥಕವಾಯಿತು. ನಮಗೆ ಮುಂದೆ ಎಷ್ಟಂತ ಸಂತೋಷ ಆಗಿದೆ ಅಂತಂದರೆ ಹೇಳಕ್ ತೀರ್ದು ಸ್ವಾಮಿ.
ಸರ್, ಈಗ ಮುಂದೆ ಯಾವ್ಯಾವ ಒಂದು ಕಲೆಗೆ ಯಾವ ಯಾವ ರೀತಿ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ಯಾವ್ಯಾವ್ದು ನಾಟಕಗಳು ಪ್ರದರ್ಶನ ಮಾಡ್ತೀರಾ, ಏನ್
ಸ್ವಾಮಿ, ನಾನು ಸಂಪೂರ್ಣ ರಾಮಾಯಣ, ಕುರುಕ್ಷೇತ್ರ, ದಾನಶೂರಕರ್ಣ, ರತಿ ಕಲ್ಯಾಣ, ಗಂಗೆ ಗೌರಿ, ಪಾರ್ವತಿ ಕಲ್ಯಾಣ ಇಷ್ಟು ನಾಟಕಗಳು ಅಭಿನಯ ಮಾಡ್ತೇನೆ.
ಅಲ್ಲ, ಅವ್ರು ಕೇಳಿದ್ದು ಮುಂದೆ ಇನ್ನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ.
ಇದು ಏನೇನು ನಿಮ್ಮ ಕಲೆಗೆ ಇನ್ನು ಏನೇನು ನೀವು ಪ್ರೋತ್ಸಾಹ?
ಮುಂದೆ ನಾನು ಇನ್ನೂ ಈ ಈ ಈ ಸನ್ಮಾನದಿಂದ, ಈ ಕ್ಷೇತ್ರದಿಂದ ನನಗೆ ಇವತ್ತಿಂದ ಬೆಲೆ ಜಾಸ್ತಿ ಆಗಿದೆ, ನನ್ನ ಗೌರವ ಜಾಸ್ತಿ ಆಗಿದೆ. ಆದ್ದರಿಂದ ಸತತವಾಗಿ ನನ್ನ ಪ್ರಾಣ ಇರೋವರೆಗೂ ನಾನು ಇದರಲ್ಲೇ ನಾನು ಇನ್ನೂ ಹೆಚ್ಚಿನ ಸಾಧಕ ಮಾಡ್ಕೊಂಡು ಹೋಗ್ಬೇಕು ಅಂತ ನನ್ನ ಆಸೆ ಇದೆ.